ಅಂತ ಕೆಲವು ಕ್ರಿಯೆಗಳು ಬರ್ತಾವೆ ಇಲ್ಲಿ.
ಹ್ಞೂ.
ಮಂತ್ರ ಒಂದು ಯಾವಾಗ ಇದು ಶುರು ಮಾಡ್ತೀರಿ, ಊರಿಗೆ ಹೋದ್ಮೇಲೆ ಶುರು ಮಾಡ್ತೀವಿ. ಇಲ್ಲಿ ಮಾಡೋಕ್ಕಾಗೋದಿಲ್ಲ, ಈಗ ಮಾಡೋಕ್ಕೆ ಹೋಗಬೇಡ್ರಿ. ಊರಿಗೆ ಹೋದ ಕೂಡಲೇ ಶುರು ಮಾಡ್ತೀರಿ. ಅದು ಸ್ಟಾರ್ಟ್ ಮಾಡೋದು ರವಿವಾರ ಶುರು ಮಾಡಿರಿ. ಹ್ಞೂ ಮಾ ಭಾನುವಾರ ಒಂದು ಮಂತ್ರ ಬರ್ತದೆ, ಬೆಳಗ್ಗೆ ಹೇಳಬೇಕು.
ಭಾನುವಾರ. ಹ್ಞೂ.
ಓಂ ನಮೋ ಭಗವತೆ ಜಗತ್ ಪ್ರಸೂತಯೇ ನಮಃ.
ಹ್ಞೂ.
ಓಂ ನಮೋ ಭಗವತೆ, ನಿನ್ನೆ ಬರ್ಕೊಮ್ಮ ತಪ್ಪಲಾರ್ದೆ.
ಹ್ಞೂ.
ಬೆಳಗ್ಗೆ ಮಂತ್ರ ಅನ್ನೋದು ಇದನ್ನು. ಓಂ ನಮೋ ಭಗವತೆ ಜಗತ್ ಪ್ರಸೂತಯೇ ನಮಃ.
ಜಗ.
ಈ ಮಂತ್ರವನ್ನು ಇಬ್ಬರು ಹೇಳಬೇಕು.
ಹ್ಞೂ. ಹ್ಞೂ.
ಒಟ್ಟಿಗೆ ಕೂತ್ಕೊಂಡು ಹೇಳಿದ್ರೆ ಭಾಳ ಬೆಸ್ಟ್. ಹಾಂ, ಓಂ ನಮೋ ಭಗವತೆ ಜಗತ್ ಜಗತ್ ಪ್ರಸೂತಯೇ ನಮಃ.
ಓಂ ಭಗವತ. ಓಂ ನಮೋ ಭಗವತೆ.